ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಸ್ಟಾರ್ಟ್ ಆಗಿದೆ ವೀಕ್ಷಕರೇ. ಬಹಳ ಪ್ರಬಲ ಸ್ಪರ್ಧೆ ಆಗಿರುವಂತಹ ರಜತ್ ಅವರು ಔಟ್ ಆಗಿದ್ದಾರೆ. ಸೊ ಯಾವ ಕಾರಣಕ್ಕೆ ಏನಾಯಿತು ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ರಜತ್ ಅವರು ಬಹಳ ಪ್ರಬಲ ಸ್ಪರ್ಧೆ ಅಂತಾನೆ ನಿಮ್ಗೆ ಕೂಡ ಗೊತ್ತು. ಟಾಸ್ಕ್ನಲ್ಲಿ ಬಹಳ ಉತ್ತಮವಾಗಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತಹ ಮೊದಲ ಕಂಟೆಸ್ಟೆಂಟ್ ಹನುಮಂತ, ಎರಡನೇ ಕಂಟೆಸ್ಟೆಂಟ್ ರಜತ್ ಮತ್ತು ಶೋಭಾ ಶೆಟ್ಟಿ. ಇದೀಗ ರಜತ್ ಅವರು ಬಿಗ್ ಬಾಸ್ ಮನೆ ಒಳಗೆ ಉಳಿದುಕೊಂಡಿದ್ದಾರೆ. ಶೋಭಾ ಶೆಟ್ಟಿ ಅವರು ಸ್ವತಃ ತಾವೇ ಸ್ವ ವಾಲಂಟ್ರಿಯಾಗಿ ಆಚೆ ಹೋಗಿದ್ದಾರೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ಅವರ ಆಟಕ್ಕೆ ಎಲ್ಲರೂ ಬಹಳ ಮನಸೋತಿದ್ದಾರೆ. ಯಾಕೆಂದ್ರೆ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಅವರ ಒಂದು ಮಾತಿನ ಶೈಲಿ ಆಗಿರ್ಬೋದು, ಆಟ ಆಡುವ ಒಂದು ಕದರ್ ಖಡಕ್ ಎಲ್ಲವೂ ಕೂಡ ಬಹಳ ಇಷ್ಟ ಆಗಿದೆ ಕೆಲವೊಂದಿಷ್ಟು ಜನಗಳಿಗೆ. ಸೊ ಆದರೆ ಕೆಟ್ಟ ಒಂದು ಬಳಸುವ ಪದಗಳು, ಜಗಳಕ್ಕೆ ಆಡು ಆಡುವಂಥ ಪದಗಳು ಕೆಲವೊಂದಿಷ್ಟು ಜನಗಳಿಗೆ ಇಷ್ಟ ಆಗುವುದಿಲ್ಲ. ಏನಾದರೂ ಅವರನ್ನು ಇಷ್ಟಪಡೋರು ಕೆಲವೊಂದು ಜನ ಇದ್ದೇ ಇರ್ತಾರೆ, ಹಾಗಾಗಿ ಅವರನ್ನು ಫಾಲೋ ಮಾಡ್ತಾರೆ ವೀಕ್ಷಕರೇ. ಆದರೆ ಕಳೆದ ಒಂದು ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ಹತ್ತು ಸೀಸನ್ನ ಒಂದು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ರು. ಈ ಒಂದು ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ನಾಮಿನೇಷನ್ ಟ್ವಿಸ್ಟ್ ಕೂಡ ಕೊಟ್ಟಿದ್ರು. ಹಾಗಾಗಿ ನಾಮಿನೇಷನ್ ಆ ಒಂದು ಹಳೆಯ ಸ್ಪರ್ಧಿಗಳೇ ನಡೆಸಿಕೊಡ್ಬೇಕಾಗಿತ್ತು. ಈ ಒಂದು ಸಂದರ್ಭದಲ್ಲಿ ರಜತ್ ಅವರು ಧನರಾಜ್ ಅವರನ್ನ ಹೆಸರನ್ನ ಮೆನ್ಷನ್ ಮಾಡಿ ನಾಮಿನೇಟ್ ಮಾಡಿದ್ರು. ಆದರೆ ಇವರು ಕೊಟ್ಟಂತಹ ರೀಸನ್, ಅವರು ಕೊಟ್ಟಂತಹ ಪ್ರತಿಕ್ರಿಯೆ ನಿಜಕ್ಕೂ ಇಬ್ಬರ ನಡುವೆ ಬಹಳ ಏಕಾಏಕಿ ಗಲಾಟೆ ಕೂಡ ಆಯಿತು ವೀಕ್ಷಕರೇ. ಈ ಒಂದು ಸಂದರ್ಭದಲ್ಲಿ ರಜತ್ ಬಳಸಿದ ಮಾತು ಇಷ್ಟ ಆಗಿಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ರಜತ್ ರೌಡಿ ತರ ಆಡ್ತಾರೆ, ಹಾಗಾಗಿ ಅವರನ್ನ ಆಚೆ ಕಳಿಸಿ ಅಂತ ಹಲವಾರು ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕಿ ವೈರಲ್ ಮಾಡಿದರು. ಈ ಒಂದು ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಬಿಗ್ ಬಾಸ್ ಏಕಾಏಕಿ ಮಿಡ್ ನೈಟ್ ಎಲಿಮಿನೇಷನ್ಗೆ ಇದೀಗ ರಜತ್ ಅವರು ಔಟ್ ಆಗಿದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇಡೋ ಮುಗಿಸ್ತಾ ಇದ್ದೀನಿ. Thank you.